ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ ಮಂಡನೆ ಆಗಿದೆ ಇವತ್ತು.
ಇವತ್ತಿನ ಕೇಂದ್ರದ ಬಜೆಟ್ ಏನಿದೆ, ಈಗಾಗಲೇ ಆರ್ಥಿಕ ಸಚಿವರು ಹೇಳಿದಂಥ ರೀತಿಯಲ್ಲಿ ಚುನಾವಣೆಗೆ ಹೋಗ್ತಕ್ಕಂಥ ಸಂದರ್ಭ ಇದು. ಹಿಂದಿನ ಹಲವಾರು ಐದು ವರ್ಷದ ಆಡಳಿತದಲ್ಲಿ ಯಾವ್ಯಾವ ಒಂದು ಸೆಕ್ಟರ್ಗಳಿಗೆ ಶಕ್ತಿ ತುಂಬಿದ್ದೇವೆ, ಮಹಿಳೆಯರಿಗಿರ್ಬೋದು, ಯುವಕರಿಗಿರ್ಬೋದು ಮತ್ತು ನಮ್ಮ ಕೃಷಿ ವಲಯಕ್ಕಿರ್ಬೋದು, ಅದು ಎಲ್ಲದರ ಮಾಹಿತಿಗಳನ್ನು ಈ ಬಜೆಟ್ನಲ್ಲಿ ಅವರೇನು ಪ್ರತಿಯೊಂದನ್ನು ನೆನಪಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಯುವ ಜನತೆಗೆ ಮತ್ತು ಹಲವಾರು ವರ್ಗಕ್ಕೆ ಇನ್ನೂ ಹೆಚ್ಚಿನ ರೀತಿಯ ಆರ್ಥಿಕ ನೆರವುಗಳನ್ನು ಕೊಡ್ತಕ್ಕಂಥವ್ರ ಮುಖಾಂತರ ಇವತ್ತು ದೇಶದ ಉತ್ಪಾದನೆ ಏನು ಒಂದು ದಾಖಲಾತಿಯ ಪ್ರಮಾಣದಲ್ಲಿ ಗ್ರಾಫ್ ಮೇಲಕ್ಕೆ ಹೋಗ್ತಾ ಇದೆ. ಅದನ್ನು ಪ್ರತಿ ಒಂದು ವರ್ಗದ ಜನತೆಯ ಕಲ್ಯಾಣಕ್ಕೆ, ಜನತೆಯ ಒಂದು ಅಭಿವೃದ್ಧಿಗೆ, ಅವರ ನಿರೀಕ್ಷೆಗಳಿಗೆ ನಾವು ಕಾರ್ಯಕ್ರಮಗಳ ರೂಪಿಸ್ತೀವಿ ಅಂತಕ್ಕಂಥದ್ದಕ್ಕೆ ಒಂದು ಮುಂದಿನ ಪೂರ್ಣ ಪ್ರಮಾಣದ ಒಂದು ಬಜೆಟನ್ನು ಮಂಡನೆ ಮಾಡ್ತಕ್ಕಂಥದ್ದಕ್ಕೆ ಸಿದ್ಧತೆ ಯಾವ ರೀತಿ ಮಾಡಿದ್ದೇವೆ ಅಂತಕ್ಕಂಥ ಒಂದು ಮಧ್ಯಮ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ ಬಜೆಟನ್ನು. ಇಂದ ಇವತ್ತಿನ ಅವರ ಪೂರ್ಣ ಪ್ರಮಾಣದ ಬಜೆಟ್ನಲ್ಲಿ ಇವತ್ತು ಹಲವಾರು ವರ್ಗಕ್ಕೆ, ಅದು ಮೀನುಗಾರಿಕೆ ಮಾಡ್ತಕ್ಕಂಥದ್ದಿರ್ಬೋದು, ಪ್ರವಾಸೋದ್ಯಮದ ಹಿನ್ನೆಲೆಯಲ್ಲಿ ಈಗೇನು ಮಾಲ್ಡೀವ್ಸ್ನಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಗೊಂದಲ, ಇದೆಲ್ಲವನ್ನು ದೃಷ್ಟಿಯಲ್ಲಿಟ್ಕೊಂಡು ಕರಾವಳಿ ಪ್ರದೇಶಗಳಲ್ಲಿ ಯಾವ ರೀತಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥದ್ದು, ಮೀನುಗಾರಿಕೆ ಇರ್ಬೋದು, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಇವತ್ತು ಹಲವಾರು ಒಂದು ಧಾನ್ಯಗಳನ್ನು ಬೆಳೀತಕ್ಕಂಥದ್ದಕ್ಕೆ, ಅದು ಎಣ್ಣೆ ಕಾಳುಗಳಿರ್ಬೋದು, ಹಲವಾರು ಧಾನ್ಯಗಳನ್ನು ಬೆಳೆಯತಕ್ಕಂಥದ್ದಕ್ಕೆ ಒಂದು ರೂಪನಕ್ಷೆ, ನೀಲಿನಕ್ಷೆಯನ್ನು ಸಿದ್ಧಗೊಳಿಸಿದ್ದೇವೆ ಅಂತಕ್ಕಂಥದ್ದು. ಈ ಎಲ್ಲ ಸುದೀರ್ಘವಾಗಿ ಒಂದು ಕಾಲಮಿತಿಯಲ್ಲಿ ಇವತ್ತು ಅವರ ಭಾಷಣದ ಒಂದು ಸೀಮಿತವನ್ನು ಮಾಡಿದ್ದಾರೆ. ಆದರೂ ಅದರಲ್ಲಿ ಮುಂದಿನ ಒಂದು ದೃಷ್ಟಿ ಅವರಲ್ಲಿ ಏನಿದೆ ಒಂದು ದೇಶದ ಪ್ರಗತಿಗೆ, ಅದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಚುನಾವಣೆ ನಂತರ ಪೂರ್ಣ ಪ್ರಮಾಣದ ಬಜೆಟನ್ನು ಮಂಡನೆ ಮಾಡಿದಾಗ ಸಂಪೂರ್ಣವಾದಂಥ ಒಂದು ಮಾಹಿತಿಗಳು ಎಲ್ರಿಗೂ ದೊರಕುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಕರ್ನಾಟಕಕ್ಕೂ ಅಂದರೆ ಹೆಚ್ಚಿನ ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ಫುಲ್ಫಿಲ್ ಆಗಿದೆ.
ಇಲ್ಲ, ಇದು ಮಧ್ಯಮಾವಧಿಯ ಬಜೆಟ್ ಅವರೇ ಹೇಳಿದ್ದಾರೆ, ವೋಟ್ ಅನ್ ಅಕೌಂಟ್ ಅಂತ ಹೇಳಿ. ಅದೆಲ್ಲವನ್ನು ಸುದೀರ್ಘವಾಗಿ ಈ ಒಂದು ವಿಷಯದಲ್ಲಿ ಚರ್ಚೆ ಇವತ್ತಿನ ಬಜೆಟಲ್ಲಿ ಮಂಡನೆ ಮಾಡಿಲ್ಲ. ಅವ್ರು ಏನು ಹೇಳಿದ್ದಾರೆ, ಇದು ಮಧ್ಯಮ ಒಂದು ಬಜೆಟ್ ಅಂತಕ್ಕಂಥದ್ದು, ಮಧ್ಯಮಾವಧಿ ಟ ಬಜೆಟ್ ಅಂತ ಹೇಳಿ ಅವರೇ ಹೇಳಿದ್ದಾರೆ. ಮೊದಲು ಇದು ವೋಟ್ ಅನ್ ಅಕೌಂಟ್ ತಗೋತೀವಿ ಅಂತ ಹೇಳಿ. ಬಹುಶಃ ಮುಂದೆ ಚುನಾವಣೆ ನಂತರ ಕರ್ನಾಟಕದ ಹಲವಾರು ಸಮಸ್ಯೆಗಳು ನನಗೂ ಗೊತ್ತಿದೆ, ಏನೇನು ಎಲ್ಲಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ. ಅದೆಲ್ಲವನ್ನು ಜಾರಿಗೆ ತರತಕ್ಕಂಥದ್ದಕ್ಕೆ ಕೇಂದ್ರ ಸರ್ಕಾರದ ಮನವೊಲಿಸ್ತಕ್ಕಂಥದ್ರಲ್ಲಿ ಪ್ರಾಮಾಣಿಕವಾಗಿ ಜನತೆಯ ಪರವಾಗಿ ನಾವು ಇರ್ತೀವಿ. ಅದ್ರ ಜೊತೆಗೆ ಬಹುಶಃ ಪೂರ್ಣ ಪ್ರಮಾಣದ ಬಜೆಟನ್ನು ಮನ್ನಣೆ ಮಾಡಿದಾಗ ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಹಲವಾರು ಒಂದು ಲೋಪಗಳೇನಿದೆ ಸರಿಯಾಗುತ್ತೆ ಅಂತಕ್ಕಂಥ ಒಂದು ನಂಬಿಕೆ ಇದೆ.
ಮುಂದೆ
ಸರ್, ಈಗ ಲೋಕಸಭಾ ಚುನಾವಣೆ ನಂತರ ಕಾಂಗ್ರೆಸ್ಗೆ ನಿರೀಕ್ಷಿತ ಸ್ಥಾನಗಳು ಬರಲಿಲ್ಲ ಅಂದ್ರೆ ಗ್ಯಾರಂಟಿಗಳನ್ನ ರದ್ದು ಮಾಡಬೇಕಾಗುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಬಾಲಕೃಷ್ಣ ಅವ್ರು ಕೊಟ್ಟಿರುವಂಥದ್ದು.
ಕೊಟ್ಟಿದ್ದಾರೆ ಸರ್.
ಬ್ಲ್ಯಾಕ್ ಮೇಲ್ ರಾಜಕಾರಣ ಸರ್ ಇದು.
ಅದರಲ್ಲೇನು ಸಂಶಯ ಇದೆಯಾ?
ಮತ್ತೊಬ್ಬ
ಅವ್ರ ಮಾತಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದು ಅನಾವಶ್ಯಕ ನನ್ನ ಅಭಿಪ್ರಾಯದಲ್ಲಿ. ಈಗ ಚುನಾವಣೆ ಸಂದರ್ಭದಲ್ಲಿ ಅದು ಎಂಥದ್ದು ನಾಲ್ಕು ಸಾವಿರದ್ದು ಮೂರು ಸಾವಿರದ್ದು ಗಿಫ್ಟ್ ಕೊಡ್ತೀವಿ ಅಂತೇಳಿ ಆ ಅಮಾಯಕರುಗಳ ಮನೆಗಳಿಗೆ ಹೆಣ್ಮಕ್ಳಿಗೆ ಕೊಟ್ಟರಲ್ಲ, ಅದೆಲ್ಲ ಕೊಟ್ಟಿದ್ದಾರೆ ಇಲ್ಲಿವರೆಗೆ ಹಲವಾರು ಕಡೆ ಮಾಡ್ಕೊಂಬಂದರು. ನೀವು ಇಲ್ಲಿ ಓಟ್ ಹಾಕ್ಬಿಡಿ, ಬೆಳಗ್ಗೆ ಹೋಗಿ ನಿಮ್ಮ ಮನೆಗೆ ಏನು ಬೇಕೋ ಖರೀದಿ ಮಾಡ್ಕೊಳ್ಳಿ ಅಂತೇಳಿ ಒಂದು ಕಾರ್ಡ್ಗಳು ಕೊಟ್ಟರು. ಐವತ್ತೊಂದು ಕ್ಷೇತ್ರದಲ್ಲಿ ಅರವತ್ತು ಸಾವಿರ ಕಾರ್ಡ್ ಹಂಚಿದ್ದಾರೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲೇ ಈ ಒಂದು ಗ್ಯಾರಂಟಿ ಕಾರ್ಯಕ್ರಮವು ನಾನು ಈಗಾಗಲೇ ಏನು ಹೇಳಿದ್ದೇನೆ, ಇದು ಲೋಕಸಭೆ ಚುನಾವಣೆಯವರೆಗೆ ಇಡುತ್ತಾರೆ ಇದನ್ನು. ಅದು ಸರ್ಕಾರದ ಹಿನ್ನೆಲೆ ಹಿಂದೆ ಹಿನ್ನೆಲೆಯಲ್ಲಿ ಅವರೇನು ಚರ್ಚೆ ಮಾಡ್ಕೊಂಡಿದ್ದಾರೆ ಅದನ್ನು ಈ ವ್ಯಕ್ತಿ ಮೊನ್ನೆ ದಿನ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದರೆ ಇವತ್ತು ಎಲ್ಲ ಕಾರ್ಯಕ್ರಮಗಳು ರದ್ದು ಮಾಡ್ತೀವಿ ಅಂತ ಹೇಳಿರ್ಬೋದು.
ಅಂದ್ರೆ ಚರ್ಚೆ ಆಗಿದೆ ಅಂತನಾ ಸರ್?
ಅವ್ರು ಮಾಡೇ ಇದನ್ನು ಅವರು ಇಲ್ಲಿ ಅವರೆಲ್ಲ ಚರ್ಚೆ ಮಾಡಿದ್ದಾರೆ, ಪಾರ್ಲಿಮೆಂಟವ್ರಿಗೆ ಕೊಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ. ಅದನ್ನು ಇವರು ಯಾವುದೋ ಕಾರ್ಯಕ್ರಮದಲ್ಲಿ ಈಗ ಕಾಂಗ್ರೆಸ್ನ ಅಭ್ಯರ್ಥಿಗೆ ಮತ ಪಡೀತಕ್ಕಂಥದ್ದಕ್ಕೆ ನೋಡಿ ನೀವು ಕಾರ್ಯಕ್ರಮಕ್ಕೆ ನಮ್ಮ ಅಭ್ಯರ್ಥಿ ಓಟ್ ಹಾಕ್ತಾ ಇದ್ದರೆ ಈ ಕಾರ್ಯಕ್ರಮನ ತೆಗೆದುಹಾಕ್ಬಿಡ್ತೀವಿ ಅಂತಕ್ಕಂಥ ಭಾಷಣ ಇದೆಯಲ್ಲ, ಅಲ್ಲಿ ನಡೆದಿರ್ತಕ್ಕಂಥ ಒಳಗಡೆ ಚರ್ಚೆ ಏನಿದೆ ಅದು ಅವ್ರ ಬಾಯಲ್ಲಿ ಬಂದಿದೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ ಅಷ್ಟೆ.
ಸೀಕ್ರೆಟ್ ಮಾತುಕತೆ ರಿವೀಲ್ ಆಗಿದೆ ಅಂತ
ಅಂದರೆ ಸಮರ್ಪಕವಾಗಿ ಗ್ಯಾರಂಟಿ ಕೊಡ್ಲಿಕ್ಕೆ ಆಗ್ತಿಲ್ವಾ ಸರ್ ಇವ್ರ ಕೈಯಲ್ಲಿ?
ಕೊಡ್ಲಿಕ್ಕೆ ಅವಕಾಶಗಳಿದೆ ನನ್ನ ಅಭಿಪ್ರಾಯದಲ್ಲಿ. ಏನು ದೊಡ್ಡ ಪ್ರತಿನಿತ್ಯ ನುಡಿದಿದ್ದೇ ನಡೆದಿದ್ದೇವೆ ಹೇಳ್ತಾರಲ್ಲ, ಇದು ಏನು ಅಂತ ದೊಡ್ಡ ಕಾರ್ಯಕ್ರಮ ಏನಲ್ಲ, ಇದು ಕೊಡಲಿಕ್ಕೂ ಏನು ಸಮಸ್ಯೆ ಇಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು ಅಂತೇಳಿ ಅವರು ಘೋಷಣೆ ಮಾಡಿ ಸರ್ಕಾರ ರಚನೆ ಆದ ನಂತರ ಸರಿಯಾದ ಮಾರ್ಗದಲ್ಲಿ ಹೋಗಿದ್ದರೆ ಈ ಐದು ಕಾರ್ಯಕ್ರಮವನ್ನು ಇನ್ನೂ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡೋದ್ರ ಜೊತೆಗೆ ರಾಜ್ಯದ ಅಭಿವೃದ್ಧಿಗೂ ಹಲವಾರು ರೀತಿಯ ಹಣ ಆರ್ಥಿಕ ನೆರವನ್ನು ಕೊಡಲಿಕ್ಕೆ ಅವಕಾಶ ಇತ್ತು. ಅದು ಇವ್ರ ಲ್ಯಾ ತಪ್ಪುಗಳಿಂದ ಇದು ಎಲ್ಲ ಒಂದು ಕಡೆ ಕೊಟ್ಟಂಥದ್ದು ಸರಿಯಾದ ರೀತಿ ಬಳಕೆ ಆಗ್ತಿಲ್ಲ.
ಬಿಜೆಪಿ ಅವರ ಅಕ್ಷತೆ ಕಾಳಿಗೆ ನೀವು ಓಟ್ ಹಾಕೋದಾದ್ರೆ ನಾವು ಕೂಡ ದೇವಸ್ಥಾನ ಕಟ್ಬಿಟ್ಟು ಅಕ್ಷತೆ ಹಂಚ್ತೀವಿ.
ಓಟ್ ಹಾಕ್ಸ್ಕೋತೀವಿ.
ಶುರು ಮಾಡಿ ಕಟ್ಟಿ ನೀವು ಅಲ್ವೇ, ಅವರ ನಿಮಗೆ ಆ ಅಕ್ಷತೆ ಕಾಳು ಕೊಟ್ಟರು ಅಂತ ಓಟ್ ಹಾಕ್ತಾರೆ ಅಂತ ನಿಮ್ಮ ಭಾವನೆ ಇದ್ದರೆ ನೀವು ಅಕ್ಷತೆ ಕಾಳು ಕೊಟ್ಕೊಂಡು ಇನ್ಮೇಲೆ ಇಟ್ಕೊಂಡಿರೋದೇನು, ನೀವು ಅಕ್ಷತೆ ಕಾಳು ಕೊಟ್ಕೊಂಡೆ ಓಟ್ ಹಾಕ್ಸ್ಕೊಳ್ಳಿ.
ನಾವು ಅಕ್ಷತೆ ಕಾಳು ಕೊಡ್ತೀವಿ, ಓಟ್ ಹಾಕಿ ಅಂತ ಕೇಳ್ಕೊಳ್ಳಿ. ಈಗ ಅವರ ಅಕ್ಷತೆ ಕಾಳಿಗೆ ಜನ ಓಟ್ ಹಾಕೋದಾದ್ಮೇಲೆ ನಿಮ್ಮ ಅಕ್ಷತೆ ಕಾಳಿಗೆ ಜನ ಓಟ್ ಹಾಕಲ್ವಾ? ನೀವು ಒಂದು ಪ್ರಯೋಗ ಮಾಡಿ ನೋಡೋಣಂತೆ.
ಸರ್, ರಾಮನಗರದಲ್ಲಿ ಇಪ್ಪತ್ತು ಎಕರೆಯಲ್ಲಿ ರಾಮ ಮಂದಿರ ಕಟ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ.
ಕಾಂಗ್ರೆಸ್ ಶಾಸಕರು ಹೆಚ್ಚಿನ ಆಸಕ್ತಿ.
ಇಪ್ಪತ್ತು ಎಕರೆನಲ್ಲಿ ನೂರು ಎಕರೆಯಲ್ಲಿ ಕಟ್ಟಿ ನನ್ನ ನಿಮ್ಮ ನನ್ನ ಬೆಂಬಲ ಇದೆ. ಎಂಟೈರ್ ಬೆಟ್ಟ ಎಲ್ಲ ಕಂಪ್ಲೀಟ್ ಎಲ್ಲ ಒಂದು ದೊಡ್ಡ ಮಟ್ಟದ ಪ್ರವಾಸೋದ್ಯಮ ಮಾಡಲಿಕ್ಕೆ ಏನು ಬೇಕೋ ಕಾರ್ಯಕ್ರಮ ತಗೊಂಬನ್ನಿ, ನಂದು ಧ್ವನಿ ನಿಮ್ಮ ಪರವಾಗಿದೆ.
ಅದೇ ಸರ್, ರಾಮ
ಅಲ್ಲ, ವಿರೋಧ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ ರಾಮ ಮಂದಿರ ಕಟ್ತೀವಿ ಅಂತ ಹೇಳ್ತಾರೆ.
ಚುನಾವಣೆ ಆಗೋವರಿಗೆ ಹೇಳ್ತಾರೆ, ಚುನಾವಣೆಯವರೆಗೆ ಹೇಳ್ತಾರೆ. ಈಗ ಅಲ್ಲೆಲ್ಲ ಆರೆಬೆಲೆಯಲ್ಲಿ ದೇವಸ್ಥಾನ ಕಟ್ಟಿದ್ರ? ಆರೆಬೆಲೆ ಕಟ್ಟಿರೋದು ಯಾವುದು? ಹಾಂ, ಯೇಸು ಕ್ರಿಸ್ತನ ಕಟ್ಟೋದು ಯಾಕೆ ಕಟ್ಕೊಂಡು ಇಟ್ಕೊಂಡವ್ರು ಅದನ್ನ? ಅಲ್ಲಿ ಚರ್ಚ್ ಒಳಗೆ ಏನು ಇಟ್ಕೊಂಡಿದ್ರು ಭಾಳ ವರ್ಷಗಳು? ಏನು ತಗೊಂಡೋಗಿ ಇಟ್ಕೊತಾರೆ ಚರ್ಚ್ ಒಳಗೆ? ಗೊತ್ತಿಲ್ಲದೆ ಇರೋದ? ಚರ್ಚ್ ಕಟ್ಟಿದ್ದು ಆ ದೇವ್ರ ಮೇಲಿರೋ ಭಕ್ತಿಗಲ್ಲ, ಯೇಸು ಮೇಲಿರೋ ಭಕ್ತಿಗಲ್ಲ. ಚರ್ಚ್ ಹೆಸರಿನಲ್ಲಿ ಕಟ್ಕೊಂಡ್ರೆ ಇಲ್ಲಿ ಮಾಡಿರ್ತಾರಲ್ಲ ಅಕ್ರಮ, ಅಕ್ರಮ ಎಲ್ಲ ತಗೊಂಡೋಗಿ ಇಟ್ಕೋಬೋದಲ್ಲ, ಅದಕ್ಕೆ ಮಾಡಿ ಇಟ್ಕೊಂಡವ್ರಲ್ವ? ನಾ ಕಾಣದೆ
ಭಯ ಶುರು ಭಯ ಶುರುವಾಗಿದೆ ಸರ್.
ಭಯ ಶುರುವಾಗಿದೆ ಅಂತ ಸರ್.
ಹಂಗಿದ್ರೆ
ಆಗಿದ್ರೆ
ಹಾಂ,
ರಾಮನ ವಿಚಾರದಲ್ಲಿ ಭಯ ಶುರುವಾಗಿ ಮಾಡ್ತಿದಾರ ಅಂತ.
ಭಯ ಶುರುವಾಗಿದೆ.
ರಾಮನ ನೋಡಿ, B J P J D ಎಸ್ನ ಹೊಂದಾಣಿಕೆ ಅಂತಕ್ಕಂಥದ್ದು ಈಗೇನು ತೀರ್ಮಾನ ಆಗೋಗಿದೆ. ಇವ್ರಿಗೆ ಏನೇ ತಿಪ್ಪರ್ಲಾಗ ಹಾಕೋದು, ಏನೇ ಜನಗಳಿಗೆ ಅದು ಕೊಡ್ತೀವಿ ಇದು ಕೊಡ್ತೀವಿ, ಹತ್ತು ಕೋಟಿ ಕೊಡ್ತೀವಿ, ಇಪ್ಪತ್ತು ಕೋಟಿ ತಂದಿದ್ದೀವಿ, ಈಗ ಕೆಲಸ ಶುರು ಮಾಡಿಸ್ತೀವಿ ಅಂದರು. ಜನ ತೀರ್ಮಾನ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ಮೈತ್ರಿ ಸರ್ಕಾರ, ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಗೆಲ್ತಕ್ಕಂಥದ್ದು ಜನ ಆಶೀರ್ವಾದ ಮಾಡ್ತಾರೆ, ಅದರಲ್ಲಿ ಯಾವ ಸಂಶಯ ಇಲ್ಲ.
Thank you.